ಬಡಾವಣೆಯ ವಯೋವೃದ್ಧರ ಹಿತದೃಷ್ಟಿಯಿಂದ ನಗರಸಭೆಯ ಟ್ಯಾಂಕರ್ ನೀರು ತಿರಸ್ಕರಿಸಿದ ಪ್ರಜ್ಞಾವಂತ ನಾಗರಿಕರು. ಅವಳಿ ನಗರವಾದ ಗದಗ ಮತ್ತು ಬೆಟಗೇರಿ ನಗರಸಭೆಯ ವಿವಿಧ ವಾರ್ಡ್ಗಳಲ್ಲಿ ಸಕಾಲಿಕ ಕುಡಿಯುವ ನೀರಿನ ಸರಬರಾಜು ಮಾಡುವಲ್ಲಿ ವ್ಯತ್ಯಯ ಉಂಟಾದಾಗ ಕೂಡಲೇ ಗೌರವಾನ್ವಿತ ನಗರಸಭೆಯಿಂದ ಟ್ಯಾಂಕರ್ ಮೂಲಕ ನೀರು ಸರಬರಾಜು ಮಾಡುವುದು ಸಂತಸವೇ. ಆದರೆ ಬಡಾವಣೆಯ ವಯಸ್ಸಾದ ಹಿರಿಯ ನಾಗರಿಕರು ಸದರ ನೀರಿನ ಟ್ಯಾಂಕರ್ ಮೂಲಕ ನೀರಿನ ಸಂಗ್ರಹಣೆ ಮಾಡಿಕೊಳ್ಳುವುದು ಅಸಾಧ್ಯವಾದದ್ದು. ಪ್ರಯುಕ್ತ ವಯೋವೃದ್ಧರಿಗೆ ನೀರಿನ ಸೌಲಭ್ಯ ಸುಲಲಿತವಾಗಿ ದೊರಕುವಂತಾಗಲು ನಗರಸಭೆಯಿಂದ ಒದಗಿಸಲಾದ ಟ್ಯಾಂಕರ್ ನೀರನ್ನು ಬಡಾವಣೆಯ ನಾಗರಿಕರು ಸಾಮೂಹಿಕವಾಗಿ ತಿರಸ್ಕರಿಸಿ ವಯೋವೃದ್ಧರಿಗಾಗಿ ಟ್ಯಾಂಕರ್ ನೀರು ಬೇಡ, ಮನೆ ನಳದ ನೀರು ಬೇಕು ಎಂಬ ಅಭಿಯಾನಕ್ಕೆ ಸರ್ಕಾರ ನೀಡಿದ ನಗರದ ಇಪ್ಪತ್ಮೂರನೇ ವಾರ್ಡಿನ ಹನುಮನಗರಡಿ ಮುಲ್ಲಾ ಓಣಿಯ ಪ್ರಜ್ಞಾವಂತ ನಾಗರಿಕರಿಗೆ ಅಭಿನಂದನೆಗಳನ್ನು ತಿಳಿಸಿದ್ದಾರೆ. ಬ್ಯೂರೋ ರಿಪೋರ್ಟ್ ಕ್ಯಾಮರಾಮ್ಯಾನ್ ಜಗದೀಶ್ ಜೊತೆ ಅಶೋಕ್ ಹುಗಾರ್, PrajaPower TV, Gadag.
ಸರ ಮುಂದುವರಿಲ್ಲ, ಸರ ಮುಂದುವರಿಲ್ಲ, ಬರ್ರಿ ಸರ, ನೀವ ಬರ್ರಿ ಇಲ್ಲಿ. ಹೊತ್ತಾಕೋರ್ ಯಾರು ಹೇಳ್ರಿ? ಟ್ಯಾಂಕರ್ ತರ್ಸಿರಿ ನೀವು, ಹೊತ್ತಾಕೋರ್ ಯಾರು?
ಮೆಂಬರ್ ಹೇಳಿ, ಮೆಂಬರ್ ಹೇಳಿ ನೋಡ್ರಿ, ಬಿಡು ಅಂತೇಳಿ ಗಾಡಿ. ಮೆಂಬರ್ ಹೇಳಿ ನೋಡ್ರಿ, ಮೆಂಬರ್ ಹೇಳ್ತೀರಿ.
ಮೆಂಬರ್ ಅದ್ರಿ. ನೀರ್ ನೋಡ್ರಿ, ಮೂರು ಮಂದಿ ಇವ್ರು. ಇವ್ರ ಮನೆಗೆ ನೀರ್ ಯಾರು ಹಾಕ್ತಾರ? ನಾವ್ ಹಾಕ್ಲ? ಅದ್ರಾಗ ಒಂದ್ ಟ್ಯಾಂಕರ್ ಬಂತಂದ್ರ ಒಂದ್ ಒಂದ್ ಟ್ಯಾಂಕರ್ ಬಂತಂದ್ರ ಹುಳಿ ಅಂತ ಮುಕ್ಕರ್ತಾರ.
ನಾನು ಇಪ್ಪತ್ತು ಇಪ್ಪತ್ತೈದು ದಿನಕ್ಕೊಮ್ಮೆ ನೀರು ಬಿಡ್ತೀರಿ. ಇದು ಇಪ್ಪತ್ತ್ ಮೂರನೇ ವಾರ್ಡ್ ಬಂದ ತಕ್ಷಣ ಒಂದು ಮೋಟ್ರ್ ಹಾಳಾಗೈತಿ, ಪಂಪ್ ಹಾಳಾಗೈತಿ,
ಪೈಪ್ ಕಟ್ಟಾಗೈತಿ.
ಒಂದ್ಸರಿ ಅಲ್ಲಿಂದ ಪ್ರತಿ ಸರಿ
ಗಾಡಿ ಬಿಡ್ಬೇಡ್ರಿ.
ಹೇಳ ಬಿಡದಕ್ಕೆ ಹಾಕಿರ್ತಾರೆ.
ಮುಖಾರಿ ಗುಂಡ.
ಹೇಳ್ರಿ ಅಕ್ಕಾರ, ಏನ್ ನೀರು?
ಅದ್ರ ನಾಲ್ಕು ದಿನಕ್ಕೊಮ್ಮೆ ಮೂರ್ ದಿನಕ್ಕೊಮ್ಮೆ ಬಿಟ್ರಿ ಅಷ್ಟ ಇದಾಕತಿ. ಹಿಂಗೊಮ್ಮೆ ಬಿಟ್ರಿ ಟ್ಯಾಂಕರ್ ನಮ್ಗೆ ಹೊರ್ದಾಕತ್ತೇನ್ರಿ?
ಅಲ್ರಿ ಅಮ್ಮ.
ಏನ್ ಆಕತಿ?
ಎಷ್ಟು ದಿವಸ ಆತಮ್ಮ ನೀರ್ ಬರ್ಲಾರ್ದ? ಎಷ್ಟು ದಿವಸ ಆತ್ರಿ ನೀರ್ ಬರ್ಲಾರ್ದ ನಿಮ್ಗ?
ಹಂಗಂದ್ರ ಹೆಂಗ ಇದಾಕತಿ?
ಹೇಳಕ್ ಕುಂತೀಗ ಮೂರ್ನಾಲ್ಕು ತಿಂಗಳಾತ್ರಿ, ಬೋರಿಂಗ್ ಮಾಡಿಸ್ಪ ಬೋರಿಂಗ್ ಮಾಡಿಸ್ಪ. ಈಗ ಮೂರ್ನಾಲ್ಕು ತಿಂಗಳದಿಂದ ಮತ್ತೆ ಭೇಟಿಯಾಗಿ ಹೇಳಿದ್ರ ಅದು ಹ್ಞೂ ಅಂತಾನೆ ಹೇಳಿದ.
ಹೇಳ್ರಮ್ಮ.
ಹೇಳ್ರಿ, ಮಾತಾಡ್ರಿ.
ಅಲ್ರ ನಮಗ್ ನೀರಿಂದ ಬಾಳ ಸಮಸ್ಯೆ ಆಗೈತ್ರಿ.
ಕ್ಲಿಯರ್ ಮಾತಾಡ್ರಿ.
ನಮಗ ನಳ ಹಾಕ್ಸ್ ಕೊಡ್ಬೇಕ್ರಿ.
ಅಂದ್ರ ಓಣಿ ಬಂದ ನಳ ಹಾಕ್ಸಿದ್ರ ಹೆಂಗ ಆಕತ್ರಿ ಈಗ?
ಇಲ್ಲಿ ನಾವೆಲ್ಲ ಎಲ್ಲಿ ನೀರು ನಳ ಅದಾವು, ನಾವ್ ಅಲ್ಲಿ ಹೋಗ್ಬೇಕ್ರಿ. ಅಲ್ಲಿ ಹೋಗಿ ಎಂಟು ತಾಸು ಕೊಡ ಹಚ್ಕೊಂಡ್ ನಿಂದಿರ್ಬೇಕ್ರಿ. ಅಲ್ಲಿಂದ ನಮಗ ಹೊರಕ್ ಆಗೋದಿಲ್ರಿ. ನಮ್ಗ ಇಲ್ಲೇ
ಈಗ ಟ್ಯಾಂಕರ್ ಬಿಟ್ರಲ್ಲ, ಇದಕ್ಕೇನಂತೀರಿ ಹೇಳ್ರಿ?
ಟ್ಯಾಂಕರ್ ಹೊರದಾಗೋದಿಲ್ಲ ಬಿಡ್ರಿ.
ನಮ್ಗ್ ಹೊರಕ್ ಆಗಲ್ರಿ.
ಯಾರು
ಹಾಕ್ಬೇಕ್ರಿ, ಎಲ್ಲಾರು
ಹೊರದಾಗೋದಿಲ್ಲ.
ನೀರಿಂದ ಭಾಳ ಸಮಸ್ಯೆ ಐತ್ರಿ ಇಪ್ಪತ್ತನೇ ವಾರ್ಡ್ದಾಗ. ಆ ಯಾರು ಕೇಳೋರಿಲ್ಲ. ಇಪ್ಪತ್ಮೂರು ಇಪ್ಪತ್ತು ಯಾರು ಕೇಳೋರಿಲ್ರಿ. ಇಲ್ಲಿ ಇಲೆಕ್ಷನ್ ಬಂದಾಗ ಅಷ್ಟ ಕೈ ಮುಕ್ಕೊಂಡ್ ಬರ್ತಾರ, ನಾ ಅದು ಕೊಡ್ತೇನಿ ಇದು ಕೊಡ್ತೇನಿ. ಆಮೇಲೆ ಆಮೇಲೆ ನೋಡ್ರಿ ತಾವ ಒಂದ್ ಇಸ್ತ್ರಿ ಅರ್ಬಿ ಹಾಕೊಂಡ್ ಓಡಾಡ್ತಾರ ನಮ್ಮ ಮುಂದ, ಹೊಳ್ಳಿ ನೋಡುದಿಲ್ಲ. ಇಲ್ಲಿ ಸಾಯೋರ್ ಯಾರ್ರಿ? ಹೆಣ್ಮಕ್ಳು ರೀ. ಗಂಡ್ಮಕ್ಳು ಹೋಗಾರ ಕೆಲ್ಸಕ್ಕ. ನಾವೇನ್ ಮಾಡ್ಬೇಕ್ರಿ? ನಮ್ ಕಾಲ್ ನೋವು ಐತಿ, ನಮ್ಗ ಟ್ಯಾಂಕಿಂದ ಆಗುದಿಲ್ಲ. ಆಮೇಲೆ ಒಂದ್ ಬೋರಿಂದ ಕಲೆಕ್ಷನ್ ನೋಡ್ ಬರ್ರಿ, ಇಲ್ಲಿ ಮಾನ್ವಿಯವ್ರು ಕೊಟ್ರ ಎರಡ್ ಮನಿಗ್ ಒಂದ್ ನಳ ಕೊಟ್ರ, ಇಲ್ಲಿ ಏನಿಲ್ಲ. ಇಲ್ಲಿ ಬಂದು ಸ್ವಲ್ಪ ಮೆಂಬರ್ ಯಾರು ನೋಡುದಿಲ್ಲ, ಗೆದ್ದು ಹೋಗುದಷ್ಟ. ಹಾ ಇವಾಗ ನಾವ್ ಏನ್ ಮಾಡುದು ಹೇಳ್ರಿ? ಅದ್ರ ಸಲುವಾಗಿ ನಾವ್ ಸ್ಟ್ರೈಕ್ ಮಾಡೇವಿ.
ಅಲ್ಲಿ ಬೋರ್ ಕೆಟ್ಟ ಎಷ್ಟು ದಿವಸ?
ಆಮೇಲೆ ಇಲ್ಲಿ ಸರ್ಕಾರ ನಳದ ವ್ಯವಸ್ಥೆ ಇಲ್ರಿ, ಹಾಕೇನು ಇಲ್ಲ. ಹಾಕಿ ಕೊಡ್ಬೇಕ್ರಿ ಅವ್ರಿಗೂ ಒಂದು. ಇಲ್ಲಿ ನಾವು ಇಪ್ಪತ್ತನೇ ವಾರ್ಡ್ದಾಗ ಐತಿ, ಅಲ್ಲಿ ಬಂದು ಪಾಪ ಅವ್ರಿಗೂ ಟೈಮ್ ಆಗಿರ್ತೈತಿ. ಈಗ ನಮಗೂ ಕೆಟ್ಟಿದ್ರೆ ಏನ್ ನಮಗೂ ಏನ್ ಮಾಡಕ್ ನಾವು ಓಡಾಡ್ಬೇಕಾಕೈತಿ. ಅವ್ರಿಗೂ ಒಂದು ಬೋರಿನ ವ್ಯವಸ್ಥೆ ಮಾಡ್ಕೊಡ್ರಿ.
ಈಗ ಎಷ್ಟು ದಿವಸ ಆತ್ರಿ ನೀರು ಬರ್ಲಾರ್ದ?
ಈಗ ಬರ್ಲಾರ್ದ ಒಂದ್ ಇಪ್ಪತ್ ದಿವಸ ಆತ್ರಿ. ಇಪ್ಪತ್ ದಿವಸ ಕುಡಿ ಅಲ್ಲ, ಕುಡಿ ನೀರ್ ಏನ್ ಮಾಡ್ಬೇಕ್ರಿ? ಎಲ್ಲಿದ್ರ ತರ್ಬೇಕು ಹೇಳ್ರಿ ನಾವು? ಆ ನಮ್ಗ ಅವು ಫಿಲ್ಟರ್ ನೀರ್ ಆಗುದಿಲ್ಲ, ಅವು ನಾವ್ ಅಲ್ಲ ಕುಡಿದಿಲ್ಲ ನಾವು. ಆ ಮತ್ ನಾವ್ ಎಲ್ಲಿ ನೀರ್ ಎಲ್ಲಿ ತರ್ಬೇಕ್ರಿ ಕುಡಿಯಾಕ? ಹಾ, ಬಳಸಾಕ್ ಮತ್ ಬ್ಯಾರೆ ವಾಡಿಗೆ ಹೋಗ್ಬೇಕ್ರಿ ಅವ್ರು ಹೋಗ್ಬೇಕು. ಆ ಅಮ್ಮಾರ್ ಏನ್ ಮಾಡ್ಬೇಕು ಹೇಳ್ರಿ? ಮನಿಯೊಳಗ ಅವ್ರ ಒಬ್ರ ಅದಾರ, ಯಾರ ಮೆಂಬರ್ ತಂದ್ ಹಾಕೋಕನ್ರಿ? ಗೆದ್ದ ಹೋಗ್ಯಾನಲ್ಲ.
ಕೆಲ್ಸಕ್ಕೆ ಹೋಗೋದ್
ಹಾ ಕೆಲ್ಸ ಸುಟಿ ಆಗೈತ್ರಿ. ಈಗ ಏನ್ ಮಾಡುದ್ ಹೇಳ್ರಿ? ನೀರಿನ ಸಂಬಂಧ ರೀ.
ನಳಾನು ಬಿಡ್ತಾರ್ರಿ ಒಂದ್ ತಾಸ.
ನಿಮ್ಮ ಹೆಸರು? ನಿಮ್ಮ ಹೆಸರು?
ಶೈನಾಜ್ ಕಟ್ಟಿ ಮನಿ ಅಂತ.
ಒಂದ್ ದಿವಸ ಮತ್ ಮರ್ದಿವ್ಸ ಕೆಲ್ಸಕ್ಕೆ ಹೋಗೋದು ಬಿಡ್ಬೇಕು.
ಎಷ್ಟು ದಿವ್ಸ ಎಷ್ಟು ದಿವಸ ಆಯ್ತ್ರಿ ನೀರು ಈ ಕಡೆ ಅಳಿಗಾಡ್ಬೇಡ್ರಿ.
ಈಗ ಹದಿನೈದು ಇಪ್ಪತ್ತು ದಿವಸ ಆತ್ರಿ.
ಹದಿನೈದು ಇಪ್ಪತ್ತು ದಿವಸ ಆಯ್ತು.
ನಾ ಬ್ಯಾರೆ ವಾಡಿಗೆ ಹೋಗಿ ನೀರ್ ತರ್ಬೇಕ್ರಿ ಬಳಸಾಕ. ಒಂದ್ ಸವಣ ನೀರಿನ ಕಲೆಕ್ಷನ್ ಇಲ್ಲ, ಏನಿಲ್ಲ.
ಇವ್ರು ನೋಡಿ ಯಜಮಾನ್ರು ಗಾಡಿ ಚಾಲೂ ಮಾಡಿ ಚಾಲೂ ಮಾಡ್ತಾರ.
ಹೆಂಗ್
ಆ ವಾರ್ಡ್ನವರು ನಿಮ್ಮ ವಾರ್ಡ್ಗೆ ಹೋಗಿ.
ಏನ್ ಹೆಸರು?
ರೇಣುಕಾ.
ಇಲ್ಲಿ ನೋಡ್ರಿ ತಡ್ರಿ, ಇಲ್ಲಿ ನೋಡ್ರಿ ಸರ, ದಯವಿಟ್ಟು ನಿಮಗೆ ಹೇಳ್ತೀನಿ, ನಮ್ಮ ಗದಿನ್ಯಾಗ ಇಪ್ಪತ್ತು ಇಪ್ಪತ್ತೈದು ದಿವ್ಸಕ್ಕೊಮ್ಮೆ ನೀರು ಬರ್ತಾವ, ನಿಮ್ಗೂ ಗೊತ್ತೈತೈತಿ. ಗಾಡಿ ಬಿಡಬೇಡ್ರಿ ಸರ. ಇಪ್ಪತ್ತು ಇಪ್ಪತ್ತೈದು ದಿವ್ಸಕ್ಕೆ ನೀರು ಬರ್ತಾವು. ಅಂತದ್ರಾಗ ಇಲ್ಲೇನೈತಿ, ಏಜ್ಡ್ ಪರ್ಸನ್ ಮನ್ಯಾಗ ಹುಡುಗರು ಇರಂಗಿಲ್ಲ. ಈ ಟ್ಯಾಂಕರ್ ಬಿಟ್ಟಾರ ಇವ್ರು.
ಬೋರ್ ಹಾಕಿಸ್ಕೊಡ್ರಿ. ನಾಲ್ಕು ನಾಲ್ಕು
ನಮ್ಮಂತವ್ರಿಗೆ ಏನ್ ಹೋಗ್ತೇವ್ರಿ? ನಳ ಹಾಕ್ಸಿದ್ರ ಏನೋ ಒಂದಿಟ್ಟು ಬಿಂದಿಗೆ ನಳ ತುಂಬ್ಕೊಂತೀವಿ. ಟ್ಯಾಂಕ್.
ಈಗ ಏನ್ ಮಾಡಾಕತ್ತೀರಿ ನೀವು? ಈಗ ಏನ್ ಮಾಡ್ರಿ? ಈಗ ಇಲ್ಲಿ ಏನ್ ಮಾಡ್ರಿ?
ಸ್ಟ್ರೈಕ್ ಮಾಡಿ ಬಂದ್ ಮಾಡಿವ್ರಿ. ನೀರ್ ಬೇಕು. ತಡ್ರಿ, ಎರಡ್ ಸೆಕೆಂಡ್ ತಡ್ರಿ, ಇವ್ರು ಮಾತಾಡ್ತಾರೆ ಬರ್ರಿ ಸರ್.
ಮಾತಾಡಿ.
ತಡ್ರಿ, ಇವ್ರು ಹೇಳ್ತಾರೆ ತಡ್ರಿ.
ಸಿಕ್ಕೋರಿಗೆ ಸಿಗ್ತಾವ, ಸಿಗ್ಲಾರ್ದವ್ರಿಗೆ ಇಲ್ಲ.
ಬೋರ್ ಬೋರ್ ಹೇಳ್ಬೇಕು ನಾವು.
ನಳ ಬಿಡತ್ ಹೇಳ್ರಿ ಎಂಟು ದಿವ್ಸಕ್ಕೊಮ್ಮೆ.
ಹದಿನೈದು ಇಪ್ಪತ್ತು ದಿನ ಆತ್ರಿ ನೀರ್ ಬರ್ದ. ಇಲ್ಲಿ ಟ್ಯಾಂಕರ್ ಬಿಟ್ಟಾರಿ. ವಯಸ್ಸಾದವ್ರು ನೀರ್ ಹೆಂಗ್ ಹೋದ್ಬೇಕ್ರಿ ಅವರು? ಮತ್ತು ಕುಡಿಯೋ ನೀರಿನ ವ್ಯವಸ್ಥಾನೂ ಇಲ್ಲ. ಕುಡಿಯೋ ನೀರಿಂದು ಜೋಡ್ ಹನುಮಪ್ಪ ಮಾರುತಿ ಗುಡಿ ಕಡೆ ಹೋಗಿ ತರ್ಬೇಕು. ಹೆಂಗ್ ತರ್ಬೇಕ್ರಿ ಅದನ್ನ ನೀರು? ಕುಡಿಯಾಕಿಂದ ನೀರು ಕುಡಿ ಕುಡು ಕೂಡ್ಬೇಕು ನಾವಿಲ್ಲಿ.
ನಂಬರ್ ಸಾಲಿ ಕಡೆ ಹೋಗ್ಬೇಕ್ರಿ.
ಒಳ್ಳೆ ವಿಷಯ.
ಟ್ಯಾಂಕರ್ ಬಿಟ್ರ ಹೋದವ್ರು ಯಾರ್ರಿ ನೀರು?
ಈಗ ನೀವು ಏನ್ ಮಾಡ್ರಿ ಮೇಡಮ್?
ನಮಗೆ ಟ್ಯಾಂಕರ್ನ
ಟ್ಯಾಂಕರ್ ಬ್ಯಾಡ್ರಿ, ನಮ್ಗ ನೀರ್ ಬೇಕ್ರಿ. ಎಲ್ಲಾ ಕಡೆ ಬರ್ತಾವ, ಈ ಕಡೆ ಈ ಏರಿಯಾದಾಗ ಮಾತ್ರ ನೀರಿನ ಒಟ್ಟ ವ್ಯವಸ್ಥೆ ಇಲ್ಲ.
ನಳ ಹಾಕಸ್ರಿ, ನಳ ನಳ ಹಾಕಸ್ರಿ.
ನೀರಿನ ಒಟ್ಟ ವ್ಯವಸ್ಥೆ ಇಲ್ರಿ ಇಲ್ಲಿ. ಹಿಂಗಾಗಿ ನೀರಿನ ವ್ಯವಸ್ಥೆ ಒಂದ್ ಎಂಟ್ ಹತ್ತು ದಿನಕ್ಕೊಮ್ಮೆ ಅದು ಕಂಪಲ್ಸರಿ ನೀರ್ ಬರ್ಬೇಕು.
ಟ್ಯಾಂಕರ್ ಬ್ಯಾಡ್ ಬಿಡ್ರಿ,
ನಿಮ್ಮ ಹೆಸರು?
ನಮ್ ಸಹನಾ ಪಾಲಂಕರ್.
ಇಪ್ಪತ್ತು ಇಪ್ಪತ್ತೈದು ದಿನಕ್ಕೆ ನೀರು ಬರ್ತೈತ್ರಿ. ಅದು ಇಪ್ಪತ್ತ್ ಮೂರನೇ ವಾರ್ಡ್ ರೀ. ಅದು ನಾವು ನಮ್ಮ ಮೆಂಬರಿಗೆ ನೆನಪು ಮಾಡ್ಬೇಕು, ನೀರು ಬಂದಿಲ್ಲ ನೋಡಪ್ಪ ಅಂತೇಳಿ. ಅವಾಗ ಅವ ಫೋನ್ ನೀರು ಕಳ್ಸಾವ್ರಿ. ಅದು ಹೇಳಿದ ಎಂಟು ದಿನ ಬಳಿಕ ಏನ್ರಿ ಇಲ್ಲಿ ಹೆಣ್ಮಕ್ಳು
ವಯಸ್ಸಾದವರು ನೀರು ಹೊರಲಿಕ್ಕೆ ಆಗೋದಿಲ್ಲ.
ವಯಸ್ಸಾದವರು ಅದಾರ, ನಮಗೂ ಕೆಲಸ ಬಗ್ಸಿ ಇರ್ತಾವ.
ಬಂದ್ ಬಂದ್ ಐತ್ರಿ, ಬಂದ್ ಐತ್ರಿ. ನೀವು ಹೆಂಗ ಹೋಗಕತ್ತಿರಲ್ಲ, ಬಂದ್ ಐತ್ರಿ, ಬಂದ್ ಐತಿ, ಬಂದ್ ಐತಿ.
ಅಲ್ಲಿ ಅಲ್ಲಿ ಇಲ್ಲಿ ಈ ಕಡೆಯಿಂದ ಹೋಗುವ.
ನೋಡ್ರಿ, ನೀರಿಲ್ಲ ನೀರಿಲ್ಲ ಅಂತ ಬಡ್ಕೊಂತೀವಿ. ಇವ್ರು ಟ್ಯಾಂಕರ್ ಬಿಟ್ಕೊಂಡು ಕುಂಡಿರ್ತಾರ. ಟ್ಯಾಂಕರ್ ವಯಸ್ಸಾದ್ರೆ ಹೆಂಗ್ ತುಂಬಾ ಗೊತ್ತಾಗೋದಿಲ್ಲ ನಗರಸಭೆಯವ್ರಿಗೆ, ಮುನ್ಸಿಪಾಲ್ಟಿ ಅವ್ರಿಗೆ. ಹೆಂಗ್ ನೋಡ್ರಿ, ಟ್ಯಾಂಕರ್ ಬಿಟ್ಟಾರ ಇವ್ರು. ಆಮೇಲೆ ಒಂದ್ ಮುನ್ಸಿಪಾಲ್ಟಿ ಅವ್ರು ಬಂದು ತುಂಬ್ತಾರನ್ರಿ ಮನೆಗೆ, ವಯಸ್ಸಾದವ್ರ ಮನೆಗೆ? ವಿಚಾರ ಮಾಡ್ಬೇಕಲ್ರಿ. ನಾವು ತುಂಬ್ಕೊತೀವಿ.
ಸರ್, ಈಗ ನೀವು ಇಲ್ಲಿ ತುಂಬಲಿಲ್ಲ ಅಂತ ಬೇರೆದಾರ ತುಂಬ್ತಾರೆ ಸರ್.
ತಡ್ರಿ, ತಡ್ರಿ.
ಸರ್, ಈಗ ನೋಡ್ರಿ, ನಾಳೆ ಬೆಳಿಗ್ಗೆ ಬೆಳಿಗ್ಗೆ ಅಂತ ಎದ್ದು ಕೂಡಲೇ ಕೊಡ್ತೀವಿ ನಾವು, ಕೊಡಲಿಲ್ಲ ಅಂದ್ರೆ ನೀವು
ಹೆಂಗಿರ್ಬೇಕ್ರಿ ಹಂಗಾರೆ?
ಈಗ ಕೊಡಕ್ಕೆ ಕಳ್ಸಿವಲ್ರಿ ನಾವು ಕೊಡಕ್ಕೆ.
ಹೊತ್ತಾಕೋರ್ ಯಾರ್ ತಡ್ರಿ, ಹೊತ್ತಾಕೋರ್ ಯಾರು ಅವ್ರ ಮನಿಗೆ?
ಎಲ್ಲರೂ
ಮತ್ತ್ ಅದನ್ನ ಹೇಳ್ರಿ. ನಾ ಹೊತ್ತಾಕ್ತೇನ್ರಿ.
ಮಾಡೋದೆಲ್ಲ ಸರಿ ಅಲ್ರಿ.
ನೀವು ಮಾಡಿ ಸರಿ
ಯಾಗೇನ ಪಂಪ್ ಬಂದಾಗಿರ್ತದೆ.
ಏ ಇಪ್ಪತ್ಮೂರನೇ ವಾರ್ಡ್ ಬಂದಾಗ ಪಂಪ್ ಪಂಪ್ ಬಂದಾಗಿರ್ತೈತದ.
ಏನ್ ಹೇಳಾಕತ್ತೀನ್ರಿ ನಾ? ಏನ್ ಹೇಳಾಕತ್ತೀನಿ? ನಾ ಏನ್ ಹೇಳಾಕತ್ತೀನಿ? ಟ್ಯಾಂಕರ್ ಬಿಟ್ರಿ, ಮಾತಾಡೇನ್ರಿ, ಮಾತಾಡಿ ನೀರಿಲ್ಲಲ್ಲ, ನಾಳೆ ಬಿಡ್ತೈತಿ ಅಂತಂದ್ರು.
ಏಡ ಮನೆಯವ್ರ ಜೊತೆ ಮಾತಾಡಿದ್ರಿ ನೀವು, ಏಡ ಮನೆಯವ್ರ ಜೊತೆ ಮಾತಾಡಿದ್ರಿ, ಏನಂದ್ರಿ ಅವ್ರು? ಏನಂದ್ರ ಅವ್ರು? ಮತ್ ನೀವ ಎಬ್ಬಿಸ್ ಕುಂದರ್ಸಕಂತೀರಿ ಎಲ್ಲರಿಗೂ.
ಟ್ಯಾಂಕರ್ ಟ್ಯಾಂಕರ್ ಯಾಕ್ ಬಿಟ್ರಿ?
ಒಂದ್ ನಾಳೆ ಕೊಡ್ತೀವಿ ಅಂತ ಹೇಳಿ ಸರ್, ನಾಳೆ ಕೊಡ್ತೀವಿ ಅಂತ ಹೇಳಿದ್ರು ತಿಳ್ಕೊವಲ್ರಿ.
ಟ್ಯಾಂಕರ್ ಟ್ಯಾಂಕರ್ ಯಾಕ್ ಬಿಟ್ರಿ? ಟ್ಯಾಂಕರ್ ಯಾಕ್ ಬಿಟ್ರಿ ಹೇಳ್ರಿ.
ಅಲ್ರಿ, ನಾಳೆ ಬೆಳಿಗ್ಗೆ ಎದ್ದು ಗುಟ್ಲೆ ಕೊಡ್ತೀವ್ರಿ ಹೇಳಿದ್ರು ಕೇಳವಲ್ರಿ ಅವ್ರು.
ಟ್ಯಾಂಕರ್ ಬೇಕಾಗಿಲ್ರಿ. ಅಲ್ಲ, ವಯಸ್ಸಾದವ್ರು ಹೆಂಗ್
ನೀವು ನೀವ ಮುನ್ನ ಮೆಂಬರ್ಗೆ ಯಾಕೆ ಹಚ್ಚಕ್ ಹೋಗ್ತೀರಿ ನೀರ್ ಬೇಕಂತ ಹೇಳಿ? ಗಾಡಿ ಕಳ್ಸಂದ್ರಿ, ಗಾಡಿ ಕಳ್ಸೈತಿ. ನೀವು ಕಳ್ಸ್ಬೇಡ ಅಂದಿದ್ದಕ್ಕೆ ಮತ್ ಕಳ್ಸಿ ಅಂದ್ರಿ, ಗಾಡಿ ಕಳ್ಸಿ ಆರ್ ಮಹಿನಾ ಅಲ್ರಿ, ನಾ ಅದಕ್ಕೆ ಗಾಡಿ ಕಳ್ಸಿ ತುಂಬ್ಕೋರಿ ಅಂತ ಹೇಳಿ.
ಗಾಡಿ ಕಳ್ಸಿರಿ ನೋಡ್ರಿ ನೋಡ್ರ, ನೀವು ಗಾಡಿ ಕಳ್ಸಿರಿ, ತುಂಬ್ಕೊಂತೀವಿ, ನಾ ತುಂಬ್ಕೊಂತೀನಿ. ಅಮ್ಮಾರ್ ಹೆಂಗ್ ತುಂಬ್ಕೋಬೇಕು?
ಬೆಳಗ್ಗೆ ಎದ್ದು ಗುಟ್ಲೆ ಕೊಡ್ತೀವಲ್ರಿ, ಬರ್ತದೆ, ಬರ್ತದೆ.
ಅಮ್ಮಾರ್ ಹೆಂಗ್ ತುಂಬ್ಕೋಬೇಕು? ಅದನ್ನ ಹೇಳ್ರಿ.
हर महीना छोड़ने की जवाबदारी लियो तुम्हें, हर महीना छोड़ने की जवाबदारी लियो.
ನೀವು ಹೇಳ್ತೀರಿ, ಇಲ್ಲ ಅನ್ನಂಗಿಲ್ಲ.
ಅಲ್ರಿ ವಕೀಲ್ರ, ನೀವು ಬೆಳಗ್ಗೆ ಕೊಡ್ತೀರಂತ ಸರ್ ಹೇಳಾರಿಲ್ರಿ.
ನನ್ನ ಪ್ರಶ್ನೆ ಆಯ್ತ್ರಿ, ನೀರಿಲ್ಲಲ್ಲ ಇಲ್ಲಿ, ಏನ್
ಈಗ
हर महीना दस
ಮಾಡ್ಬೇಕ್ರಿ?
ಅದಕ್ಕೆ
दिन के बाद छोड़ जवाबदारी लियो, छोड़ते हैं मैं.
ನಾಳೆ ಮಟ್ಟ ಏನ್ ಮಾಡ್ಬೇಕ್ರಿ? ವಯಸ್ಸಾದ ನನ್ನ ಪ್ರಶ್ನೆ ಹೇಳಾಕತ್ತಿಲ್ರಿ ನಾನು, ನಂದು ಇವ್ರದ್ದು ಹೇಳಾಕತ್ತಿಲ್ಲ. ವಯಸ್ಸಾದ ಅಮ್ಮಂದ ಏನ ಐತತಿ ಏನ್ ಹೇಳ್ರಿ? ತೊಳ್ಕೊಳಕ್ ನೀರಿಲ್ಲ ಅವ್ರಿಗೆ, ಅಂತದ್ರಾಗ ಟ್ಯಾಂಕಿ.